ಎಲ್ರಿಗೂ ನಮಸ್ಕಾರ. ಇಂದಿನ ಸಂಚಿಕೆಗಳಲ್ಲಿ ಶ್ರೀ ನಂದಾಚಾರ್ಯ ಸ್ವಾಮಿಗಳ ಬಗ್ಗೆ, ಅವರ ಆಶ್ರಮದ ಬಗ್ಗೆ, ಆಶ್ರಮ ಯಾಕೆ ಕಟ್ಟಿದ್ರು, ವೀರವಸಂತರಾಯರ ಆಗಮಕ್ಕೋಸ್ಕರ ಕಟ್ಟಿದ್ರು ಅಂತ ಮಾತುಗಳನ್ನ ಹೇಳ್ತಾ ಬರ್ತಿದ್ವಿ. ಮತ್ತೊಂದು ವಿಚಾರಗಳನ್ನ ತಮಗಳಿಗೆ ತಿಳಿಸೋದಕ್ಕೆ ಇವತ್ತು ಮುಂದಾಗ್ತೀವಿ. ನೋಡಿ, ಕೆಲವರೆಲ್ಲ ಒಂದೊಂದೊಂದು ಪ್ರಶ್ನೆ ಮಾಡ್ತಾ ಮಾಡ್ತಾ ಹೋಗ್ತಾನೆ ಇರ್ತಾರೆ. ಇಂದಿನ ಕಾರ್ಯಕ್ರಮದಲ್ಲಿ ಹೇಳ್ತಿದ್ರಿ, ದೈವನ್ನ ಯಾವ ರೀತಿ ಚಿತ್ರಹಿಂಸೆ ಕೊಟ್ಟರು, ದೈವ ಮಾನವರನ್ನ, ದೇವರುಗಳಿಗೆ ಯಾವ ರೀತಿ ಚಿತ್ರಹಿಂಸೆ ಕೊಟ್ಟರು ಅಂತ ಹಿಂದಿನ ಸಂಚಿಕೆಗಳಲ್ಲಿ ಹೇಳಿದ್ವಿ. ಇವತ್ತು ಕೂಡ ಈ ಕಲಿಯುಗದವರು ಇನ್ನೂ ಹೆಚ್ಚಾಗ್ತಿದ್ದಾರೇನೋ ಅಂತ ಅನಿಸ್ತಿದೆ ನಮ್ಗೆ. ದ್ವಾಪರಯುಗ ತ್ರೇತಾಯುಗದಲ್ಲಿ ಏನಿದ್ರು ಅವರು ಮತ್ತೆ ನಾವು ಹೇಳ್ತಾ ಇರ್ತೀವಿ, ಆ ಒಂದು ಈ ಆ ಜನ್ಮ ರಾಶಿಯಲ್ಲಿ ಹುಟ್ಟಿಟ್ಬಿಟ್ಟಿರ್ತಾರೆ, ಆ ಜನ್ಮಗಳು ಅಂತಕ್ಕಂಥದ್ದು ಬಂದ್ಬಿಟ್ಟಿರುತ್ತೆ, ಆ ದೋಷಗಳು ಬಂದ್ಬಿಟ್ಟಿರುತ್ತೆ ಅನ್ನೋ ಅಂತ ಇರ್ತದು, ಆ ಗುಣಗಳಂತಕ್ಕಂಥದ್ದು ಇರುತ್ತೆ. ಕೆಲವರು ನಮ್ಮ ಇವರೇ ಹೇಳ್ತಾರೆ, ನೀನ್ ಮಾಡಿರೋಂಥ ಕರ್ಮ ಏಳೇಳು ಜನಕ್ಕೂ ನೀನ್ ಕಾಡುತ್ತ ಹೋಗು ಅಂತ, ಏಳೇಳು ಜನ್ಮಕ್ಕೂ ಕಾಡುತ್ತ ಹೋಗು ಅಂತ. ಆಗ್ಲೂ ಕೂಡ ಈಗ್ಲೂ ಕೂಡ ಇದ್ದಾರೆ. ಅದು ನಾವು ಯಾವುದೋ ಒಂದು ನಾಡಿಲಿ ಚೆಕ್ ಮಾಡಿಸಿದ್ವಿ, ಒಂದು ಅದೇನೋ ಹೆಬ್ಬೆಟ್ಟನ್ನ ತಗೊಂಡು ಅದು ಸಂಪೂರ್ಣ ಬರುತ್ತಂತೆ, ಹೋದ್ ಜನ್ಮದಲ್ಲಿ ಏನೇನಾಗಿದೆ, ಯಾವ್ಯಾವ ಜನ್ಮದಲ್ಲಿ ಏನೇನಾಗಿದೆ ಅಂತ. ಅದಾಗಿದ್ದಾಗ ನಮ್ಮ ಜನ್ಮದಲ್ಲಿ ಏನೋ ಬಂತು ಅಂತ ನಾವು ಹೇಳೋದಕ್ಕೆ ಇಷ್ಟಪಡಲ್ಲ. ಅದು ಕಾಡ್ಕೊಂತಾ ಬರ್ತಾ ಇರ್ತಂತೆ. ಈ ಜನ್ಮದಲ್ಲಿ ಅದೇ ಕೆಲಸ ನಾವು ಮಾಡ್ತಿದೀವಿ. ಅದು ಕೆಲವ್ರಿಗೆ ಇದು ಬಂದ್ಬಿಟ್ಟಿರ್ತೇನೋ, ಆರಾಮಾಗಿ ಆ ತ್ರೇತಾಯುಗದಲ್ಲಿ ಯಾವ ರೀತಿ ಕೃಷ್ಣನ್ಗೆ ಯಾವ ರೀತಿ ಹಿಂಸೆ ಕೊಟ್ಟರು ಇವತ್ತು ಕಲಿಯುಗದಲ್ಲಿ ಅವ್ರು ಉಟ್ಕೊಂಡ್ಬಿಟ್ಟಿದ್ದಾರೇನೋ ಅಂತ ಅನ್ಸುತ್ತೆ. ಏನ್ ಗುರುಗಳು ಹಿಂಗೆಲ್ಲ ಮಾತಾಡ್ತಿದಾರಲ್ಲ, ಏನು ತರ ಲಾಜಿಕ್ ಆಗಿ ಮಾತಾಡ್ತಿದ್ದಾರೆ ಅಂತ ತಮಗಳಿಗೆ ಅನ್ಸ್ಬೋದು. ನೋಡಿ, ಆ ಲಾಜಿಕ್ ಯಾವ್ದಲ್ಲ, ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡೋದಕ್ಕೆ ನಾವು ಮುಂದಾಗಿದ್ವಿ. ಹೇಳ್ತಾನೆ ಇರ್ತಾರೆ, ವೀರವಸಂತರಾಯರು ಯಾಕೆ ಬರ್ತಾರೆ ಗುರುಗಳೇ, ಯಾವಾಗ ಬರ್ತಾರೆ, ಯಾವಾಗ ಬರ್ತಾರೆ ಅಂತ ನಾವೇನ್ ಹೇಳೋದು, ನಮ್ಮ ಅಪ್ಪನೇ ಅವನು, ಅಥವಾ ನಮ್ಮ ತಾತನೇ, ಅಥವಾ ನನ್ನ ಮಗನೇ, ಅಥವಾ ನನ್ನ ಮಗ ಆಗಿದ್ರೆ ಇವತ್ತು ಕಲಿಯುಗದಲ್ಲಿ ಹಲವಾರು ಒಂದು ಎಕ್ವಿಪ್ಮೆಂಟ್ಸ್ ಎಲ್ಲ ಇದೆ, ಫೋನ್ ಮಾಡಿ ಏ ಯಾವಾಗ ಬರ್ತೀಯ, ಅವ್ರು ಕಾಯ್ತಿದ್ದಾರೆ ಬಾರ, ಇವ್ರಿಗೇನೋ ದರ್ಶನ ಕೊಟ್ಬಿಡು ಅಂತ ಹೇಳ್ಬೋದು. ಅಥವಾ ನಮ್ಮಪ್ಪ, ಅಪ್ಪ ಎಲ್ಲಿದ್ಯಾ, ಇವ್ರನ್ನ ಕಾಯ್ತಿದ್ದಾರೆ, ನಿನ್ ಮಗ ಅಂತ ತೋರ್ಸ್ಬಿಡೋಬಿಡು ಅಂತ ಹೇಳ್ಬೋದು ಅಲ್ವೇ? ಇವರು ವೀರವಸಂತರಾಯರು ಬರ್ತಕ್ಕಂಥವ್ರು ಯಾರು? ಬ್ರಹ್ಮಾಂಡಕ್ಕೆ ಅಧಿಪತಿ ಆಗ್ತಿರ್ತಕ್ಕಂಥವ್ರು ವಸಂತರಾಯರು ಬರ್ತಿರ್ತಕ್ಕಂಥದ್ದು. ವೀರ ಇದು ಬ್ರಹ್ಮಾಂಡಕ್ಕೆ ಸಂಬಂಧಪಟ್ಟಿರೋಂಥ ವಿಚಾರಗಳು. ಕಲಿಯುಗನ ಅಂತ್ಯ ಮಾಡೋದಕ್ಕೋಸ್ಕರ ಬರ್ತಿರ್ತಕ್ಕಂಥವ್ರು ವೀರವಸಂತರಾಯರು. ಅವರು ಸಮಯ ಹೇಳಿ ಬರ್ತಾ, ಸಮಯನ ತಿಳಿಸಿ ಬರ್ತಿದಾರ. ಇವತ್ತು ನಾವು ಹುಟ್ಟ ಸಮಯನೇ ನಮಗ್ ಗೊತ್ತಿಲ್ಲ. ವೈದ್ಯರು ಹೇಳಿರ್ತಾರೆ, ನಾಳೆ ಈ 9 ತಿಂಗಳು ಡೆಲಿವರಿ ಡೇಟ್ ಅಂತ ಎಲ್ರಿಗೂ ಗೊತ್ತು. 9ನೇ ತಿಂಗಳಲ್ಲಿ ಮಗು ಜನನ ಆಗುತ್ತೆ ಅಂತ ಗೊತ್ತು. ಯಾವ ಕ್ಷಣದಲ್ಲಾಗತ್ತೆ ಅಂತ ಅವನಿಗೆ ತಂದೆಗೂ ಗೊತ್ತಿರಲ್ಲ, ತಾಯಿಗೂ ಗೊತ್ತಿರಲ್ಲ. ಕಲಿಯುಗ ಹಂತಿಗೆ ಬರ್ತಾರೆ ಅಂತ ಗೊತ್ತು.
ಹಾಗಾಗಿ ನಾವು ಹುಟ್ಟತಕ್ಕಂಥ ಡೇಟು ಸಮಯವನ್ನೇ ನಮಗ್ ಗೊತ್ತಿರಲ್ಲ. ಮತ್ತೆ ನಾವ್ ಹೇಳ್ತೀವಿ, ನಾವು ಯಾವಾಗ ಸಾಯ್ತೀರಿ ಹೇಳಿ? ನಾನು ಹುಟ್ಟಿದೀನಿ, ನನಗ್ ಸಾವು ಖಚಿತ, ನಾನು ಸಾಯ್ತೀನಿ ಅನ್ನೋದು ಗೊತ್ತು. ನಾನು ಯಾವಾಗ ಸಾಯ್ತೀನಿ ಅನ್ನೋದೇ ನನಗ್ ಗೊತ್ತಿಲ್ಲ. ನನ್ನ ಭವಿಷ್ಯನೇ ನನಗ್ ಗೊತ್ತಿಲ್ಲ, ನಮಗಳ ಭವಿಷ್ಯನೇ ನಮಗ್ ಗೊತ್ತಿಲ್ಲ. ದೈವ ಭವಿಷ್ಯನ ಯಾವ ರೀತಿ ತಿಳ್ಕೊಂತಾರೆ, ಯಾರು ತಿಳ್ಕೊಂತಾರೆ? ಹಾಗಾಗಿ ಮತ್ತೊಂದು, ಇದೆಲ್ಲ ದೈವ ರಹಸ್ಯಗಳು, ದೈವ ರಹಸ್ಯಕ್ಕೆ ದೈವಕ್ಕೆ ಸಂಬಂಧಪಟ್ಟಿರೋಂಥ ವಿಚಾರಗಳಿದು. ಒಂದು ಉದಾಹರಣೆ ಕೊಡ್ತಾ ನಮ್ಮ ತಮ್ಮಗಳಿಗೆ ಮಾತಾಡ್ತೀವಿ ನೋಡಿ. ಒಂದು ನಾವು ಬಸ್ ನಿಲ್ದಾಣ ಅಂತಕ್ಕಂಥದ್ದು, ಬಸ್ ನಿಲ್ದಾಣ, ಬಸ್ ಸ್ಟ್ಯಾಂಡ್ ಅಂತಕ್ಕಂಥದ್ದು ಏನಿದೆಯೋ ಅಲ್ಲಿ ಇವತ್ತು ನಾವು 9:30ಗೆ ಬಸ್ ಬರುತ್ತೆ ಅಂತ ಹೋಗ್ಬಿಟ್ಟು ನಿಂತ್ಕೊಂತೀವಿ. ಬೇಗ ಬೇಗ ರೆಡಿ ಆಗ್ಬಿಟ್ಟೆ 9:30ಗೆ ಬಸ್ ಬಂದ್ಬಿಡ್ತಾವೆ, ಬೇಗ ನಿಂತ್ಕೊಂಬಿಡೋಣ ಹೋಗಿ ಅಂತಲ್ವ. ಅವನು ಕರೆಕ್ಟಾಗಿ 9:30ಗೆ ಬಸ್ಸೇ ಬರೋದಿಲ್ಲ. ಅಥವಾ 8:30ಗೆ ಬಂದು ಹೊರಟೋಗಿರ್ತಾನೆ, ಅಥವಾ 9 ಗಂಟೆಗೆ ಬಂದಿರ್ತಾನೆ, ಎಷ್ಟು ಗಂಟೆಗೆ ಬಂದಿರ್ತಾನೆ. ಈ ನಮ್ಮ ಇದರಲ್ಲಿ ನಡೀತಕ್ಕಂಥದ್ದು. ಬಸ್ಗೆ ನಾವು ಅಷ್ಟೊತ್ತು ಕಾಯ್ತೀವಿ. ರಾತ್ರಿ ಎಲ್ಲ ಒಂದು ಯೋಚನೆ ಮಾಡ್ತೀವಿ, 8:30 9 ಗಂಟೆಗೆ ಬಸ್ ಬರ್ತದೆ, ನಾವು ಅಲ್ಲೋ ಕಾಯ್ಕೊಂಡು ಕೂತ್ಕೊಂಡಿರ್ಬೇಕು ಅಂತ ಹೇಳ್ತೀವಿ. ರಾತ್ರಿ ಎಲ್ಲ ಒಂದು ಐಡಿಯಾ ಮಾಡ್ಕೊಂಡು ಬೇಗ ಬೇಗ ರೆಡಿ ಆಗ್ಬಿಟ್ಟಲ್ಲ, ಆ 9:30 ನೀವು ಕರೆಕ್ಟಾಗಿ ನಿಂತಿದ್ರೆ ಅಲ್ಲಿ ಬಸ್ಸೇ ಬರೋದಿಲ್ಲ. ಎಷ್ಟೊತ್ತು ಬರುತ್ತೆ ಬಸ್ಸು? ಖಂಡಿತವಾಗಿ ಬಸ್ ಸ್ಟ್ಯಾಂಡ್ಗೆ ಬಸ್ ಬಂದೇ ಬರುತ್ತೆ. ಕರೆಕ್ಟಾಗಿ ನಿಖರವಾಗಿ 9:30ಗೆ ಬರ್ತಾನೆ ಅವನು. ಅವನೆಲ್ಲ ಸಿಕ್ಕಾಕೊಂಡಿರ್ತಾನೆ, ಟ್ರಾಫಿಕಲ್ಲಿ ಏನೋ ಇರುತ್ತೆ. ಹಾಗಾಗಿ ಆ ಸಮಯಕ್ಕೆ ಬಂದೇ ಬರಲ್ಲ ಅವನು, ಹೆಚ್ಚು ಕಮ್ಮಿ ಹಾಗೆ ಆಗುತ್ತೆ. ವೀರವಸಂತರಾಯರು ಬಂದೇ ಬರ್ತಾರೆ. ವೀರವಸಂತರಾಯರು ಅಂತಕ್ಕಂಥವ್ರು ಬಂದೇ ಬರ್ತಾರೆ. ಯಾವಾಗ ಬರ್ತಾರೆ? ಇವಾಗ್ಲೇ ಬರ್ಬೋದು, ಈ ಕ್ಷಣದಲ್ಲೇ ಬರ್ಬೋದು, ನಾಳೆ ಬರ್ಬೋದು, ಅಥವಾ 10 ವರ್ಷಕ್ಕೆ ಬರ್ಬೋದು, 20 ವರ್ಷ, ಕಲಿಯುಗ ಅಂತ್ಯ ಆದಾಗ ಬಂದೇ ಬರ್ತದೆ. ನಾವೆಲ್ಲ ಪ್ರಶ್ನೆಗಳನ್ನ ಕೇಳ್ತಾನೆ ಇರ್ತೀವಿ. ಇವತ್ತು ನಾವುಗಳೆಲ್ಲ ಹೇಗಾಗ್ಬಿಟ್ಟಿದ್ದೇವೆ, ನಾಸ್ತಿಕರು ಅನ್ನೋದು ಹೇಗಾಗಿದ್ದಾರೆ ಅಂತೇಳಿ ಒಬ್ರು ಯಾರೋ ಜೇನುತುಪ್ಪ ಹಂಚ್ತಿದ್ರಂತೆ. ಈ ನಾಸ್ತಿಕರಿಗೆ ಮಾತ್ರ ಇದು, ಬುದ್ಧಿವಂತರಿಗಲ್ಲ. ಜೇನುತುಪ್ಪ ಹಂಚ್ತಿದ್ರಂತೆ. ಎಲ್ಲರೂ ಜೇನುತುಪ್ಪನ ಈ ರೀತಿ ಈ ರೀತಿ ಬೆಳ್ಳ ಹಚ್ಕೊಂಡು ರುಚಿ ಮಾಡ್ತಾರೆ. ಜೇನುತುಪ್ಪ ಕೊಟ್ಕೊಳ್ಳೆ ನೋಡಿ, ಈ ರೀತಿ ಹಚ್ಕೊಂಡು ಕೆಲವರು ಏನೋ ವಿಚಿತ್ರವಾಗಿ ತಿಂತಾರೆ. ಜೇನುತುಪ್ಪ ತಿನ್ನೋ ಪದ್ಧತಿ ಚೀಪು ಬೇಕಂತೆ, ನೆಕ್ ನೋಡ್ಬೇಕಂತೆ, ಅದನ್ನ ಹಾಕಿ ಈ ರೀತಿ ನೆಕ್ಕ ಅಂತದ್ದು. ಈ ನಾಸ್ತಿಕರು ಅಂತವ್ರು ಏನಿದಾರೋ ಮೊಣಕೈಗೆ ಹಚ್ಕೊಂಡ್ಬಿಟ್ರಂತೆ. ಈ ಕೊಡಪ್ಪ ಸ್ವಲ್ಪ ಒಂಚೂರು ಅಂತ. ಈ ಮೊಣಕೈ ಅಂತಕ್ಕಂಥದ್ದು ನಮ್ಮ ಹಳ್ಳಿ ಭಾಷೆಯಲ್ಲಿ ಮೊಣಕೈ ಐತಿ. ಆ ಮೊಣಕೈಗೆ ನೀವು ಜೇನುತುಪ್ಪ ಹಚ್ಕೊಂಬಿಡಿ, ಅಥವಾ ಸಿಹಿಯನ್ನು ಯಾವ್ದೋ ಒಂದು ಹಚ್ಕೊಂಬಿಡಿ, ಅದನ್ನ ನೆಕ್ಕು ತೋರಿಸಿ. ಅದನ್ನ ನೆಕ್ಕು ತೋರಿಸಿದಾಗ ಅವನು ಜ್ಞಾನಿ ಅಂತ ನಾವು ಒಪ್ಕೊಂಡ್ಬಿಡ್ತೀವಿ, ಮಹಾನ್ ಸಾಧಕ ಅಂತ ಅವನಿಗೆ ನಾವು ನಮ್ಮ ಜೀವನ ಪರ್ಯಂತ ಅವನಿಗೆ ದುಡಿತೀವಿ, ಅವನಿಗೆ ನಾವು ಶರಣ ಆಗ್ತೀವಿ. ನಮ್ಮ ಆಶ್ರಮದಲ್ಲಿ ಕರೆದು ಮಹಾನ್ ವಿದ್ಯಾವಂತ ಅಂತಕ್ಕಂಥ ಒಂದು ಬಿರುದನ್ನು ಕೂಡ ನಮ್ಮ ಆಶ್ರಮದ ಕಡೆಯಿಂದ ಕೊಡ್ತೀವಿ.
ಈ ರೀತಿ ಈ ತರ್ಕಂಬರ್ಕ ಅಂತಕ್ಕಂಥ ಪ್ರಶ್ನೆಗಳೇನಿರುತ್ತೋ ಅದಕ್ಕೆ ಮೊಣಕಾಯಿ ಜೇನುತುಪ್ಪ ಹಚ್ಕೊಂಡವ್ರು ಅಂತ ನಾವ್ ಹೇಳ್ತೀವಿ, ಬೈತಾ ಇರ್ತೀವಿ ಈ ತರ್ಕಗಳ ಪ್ರಶ್ನೆ ಮಾಡ್ತಕ್ಕಂಥವ್ರಿಗೆ. ಇವತ್ತು ನೋಡಿ, ಇಷ್ಟೆಲ್ಲ ಒಂದು ತರ್ಕಂಬರ್ಕ ಅಂತಕ್ಕಂಥದ್ದಿದೆ. ನಂಬಿಕೆ ಅಂತಕ್ಕಂಥದ್ದು ಇರಬೇಕು. ನಮ್ಮ ಸನಾತನ ಧರ್ಮಗಳಲ್ಲಿ, ನಮ್ಮ ಹಿಂದೂ ಧರ್ಮಗಳಲ್ಲಿ ಅಂತಕ್ಕಂಥದ್ದು ಏನಿದೆಯೋ, ಇವತ್ತು ನಮ್ಮ ನಂಬಿಕೆ ಏನಿದೆ, ನಾವು ಸತ್ತೇ ಸಾಯ್ತೀವಿ ಅನ್ನೋ ನಂಬಿಕೆ. ಹುಟ್ಟಿದೀವಿ, ಯಾವಾಗ ಹುಟ್ತೀವಿ, ಹೆಂಗ್ ಹುಟ್ತೀವಿ, ನಾವು ಹುಟ್ಟುತ್ತೀವಿ ಅಂತಾನೆ ನಮಗ್ ಗೊತ್ತಿರ್ಲಿಲ್ಲ. ಯಾವಾಗ ಸಾಯ್ತೀವಿ ಗೊತ್ತಿಲ್ಲ. ಪ್ರಕೃತಿಲಿ ಹಾಗೂ ಹೋಗುಗಳೇ ನಾವು ಪ್ರಕೃತಿನ ನಂಬ್ಕೊಂಡು ಜೀವನ ಮಾಡ್ತಿರೋದು. ಮಳೆ ಬರುತ್ತೆ, ಬಿಸಿಲು ಬರುತ್ತೆ, ಗಾಳಿ ಬರುತ್ತೆ, ಅದನ್ನ ನಂಬ್ಕೊಂಡು ನಾವು ಜೀವನ ಮಾಡ್ತಿದ್ದೀರಿ. ಮಳೆಗಾಲಕ್ಕೆ ಮಳೆ ಬರುತ್ತೆ, ಯಾವಾಗ ಬರುತ್ತೆ ಅಂತಾನೆ ಗೊತ್ತಾಗಲ್ಲ ನಮ್ಗೆ. ರಾತ್ರಿ ಬರುತ್ತೋ ಬೆಳಗ್ಗೆ ಬರುತ್ತೋ, ಈ ತಿಂಗಳಲ್ಲಿ ಹುಟ್ಟುತ್ತೋ ಆ ತಿಂಗಳಲ್ಲಿ ಮಳೆ ಬರುತ್ತೆ ಅಂತ ಗೊತ್ತಾಗಿಲ್ಲ. ಮಳೆ ಬರುತ್ತೆ ಅನ್ನೋದು ನಂಬಿಕೆ ಇದೆ ತಾನೆ. ಮಳೆ ಬಂದೇ ಬರುತ್ತೆ ಅಂತ ನಂಬಿಕೆ ಇದೆ. ಯಾವಾಗ ಬರುತ್ತೆ ಹೇಳು, ಅದನ್ನು ಸಣ್ಣ ಪ್ರಶ್ನೆಗೆ ಉತ್ತರ ಸಿಗೋಲ್ಲ ನಮ್ಮ ಹತ್ರ. ಇವತ್ತು ಒಬ್ಬ ವಿಜ್ಞಾನಿಗಳು ಕಂಡುಹಿಡಿತಕ್ಕಂಥದ್ದು ಕೆಲವೊಂದು ಆ್ಯಪ್ಗಳಿದೆ, ಪ್ರಕೃತಿಯಲ್ಲಿ ಸೂಚನೆಗಳನ್ನ ತಿಳಿಸ್ತಕ್ಕಂಥದ್ದು, ಬಿಸಿಲು ತಾಪಮಾನಗಳನ್ನ ತಿಳಿಸ್ತಕ್ಕಂಥದ್ದು, ಹವಾಮಾನಗಳನ್ನ ತಿಳಿಸ್ತಕ್ಕಂಥದ್ದು ಏನಿದೆಯೋ ಅದು ಪ್ರಕೃತಿಯಲ್ಲಿ ಹೇಳ್ತಕ್ಕಂಥದ್ದು ಒಂದು ಇದೆ, ತೋರಿಸ್ತಾನೆ ಇರುತ್ತೆ. ಮಳೆ ಬರೋದು, ಬಿಸಿಲು ಬರೋದು, ಗಾಳಿ ಬರೋದು, ಅದ್ರಲ್ಲಿ ಕೊಟ್ಟಿರ್ತಾರೆ. ಇವತ್ತು ರಾತ್ರಿ 12 ಗಂಟೆಗೆ ಮಳೆ ಬಂದ್ಬಿಡುತ್ತೆ ಅಂತ ಹೇಳ್ತಾರೆ. ಮಳೆನೂ ಬರಲ್ಲ, ಮಣ್ಣು ಬರೋದಿಲ್ಲ. ಇವತ್ತು ತಾಪಮಾನ 50 ಡಿಗ್ರಿ ಸೆಲ್ಸಿಯಸ್ ಮೇಲಕ್ಕೆ ಹೋಗ್ಬಿಡ್ತದೆ, ಬೆಂಕಿ ಅಂಟ್ಕೊಂಡ್ಬಿಡೋ ಸಾಧ್ಯತೆ ಇದೆ ಅಂತ. ಬಿಸಿಲೇ ಬಂದಿರೋದಿಲ್ಲ, ಮೋಡಗಳ ಅಡ್ಡ ಇರುತ್ತೆ. ಅದನ್ನ ಪ್ರಶ್ನೆ ಮಾಡಿದಾಗ ಮೋಡ ಅಡ್ಡ ಇದೆ, ನಾವೇನ್ ಮಾಡೋಣ? ಏನ್ ಸಮಯ ಬಿಸಿಲು ಮಳೆನೇ ಬಂದಿಲ್ಲ ಇವತ್ತು, ಬರಂಗಿತ್ತು ಬಂದಿಲ್ಲ, ನಾವೇನ್ ಮಾಡೋಣ? ಈ ರೀತಿ ಉತ್ತರ ವಿಜ್ಞಾನಿಗಳದು. ಹಾಗಾಗಿ ಮಳೆ ಬರುತ್ತೆ ಅಂತಕ್ಕಂಥದ್ದು ನಂಬಿಕೆ ಇದೆ, ಯಾವಾಗ ಬರುತ್ತೆ ಅದೇ ಗೊತ್ತಿಲ್ಲ. ಬಂದೇ ಬಂದೇ ಬರುತ್ತೆ, ಅದ್ರ ಮೇಲೆ ನಾವು ನಂಬಿಕೆ ಇಟ್ಟಿರ್ತೀವಿ ಅಷ್ಟೇ. ಒಂದಲ್ಲ ಒಂದ್ ದಿವಸ ಬರುತ್ತೆ. ಇವತ್ತು ನಾವು ರಾತ್ರಿ ಮಲಗಿರ್ತೀವಿ, ರಾತ್ರಿ ಮಲಗಿದಾಗ ಬೆಳಗ್ಗೆ ಸೂರ್ಯ ಹುಟ್ಟುತ್ತಾನೆ ಅನ್ನೋದು ಗೊತ್ತು ನಮ್ಗೆ, ಬೆಳಕು ಪ್ರಭಾವ ಬೀರುತ್ತೆ, ಸೂರ್ಯನ ಬಿಸಿಲು ಚೆನ್ನಾಗಿ ಬರುತ್ತೆ ಅಂತ ಗೊತ್ತು. ಆದ್ರೆ ಅವತ್ತಿನ ದಿವಸ ಎಲ್ಲ ಸೂರ್ಯ ಹುಟ್ಟೋದೇ ಇಲ್ಲ, ಹುಟ್ಟಿರ್ತಾನೆ, ಮೋಡಗಳ ಅಡ್ಡ ಇರುತ್ತೆ, ಸೂರ್ಯನ ಕಿರಣ ನಮ್ಗೆ ತಾಕೋದೇ ಇಲ್ಲ. ನಮ್ ಕಡೆ ಹೇಳ್ತಾರೆ ಮೋಡಗಳು ಗೊಬ್ಬರ ಹಾಕೊಂಡ್ಬಿಟ್ಟಿದೆ ಅಂತ ಹೇಳ್ತಾರೆ ಆಡ್ ಭಾಷೆಯಲ್ಲಿ. ಆ ರೀತಿ ಗೊಬ್ಬರ ಹಾಕೊಂಡ್ಬಿಟ್ಟಿರುತ್ತೆ. ಆ ತಾಪಮಾನದಲ್ಲಿ ನೋಡಿದ್ರೆ ಯಥೇಚ್ಛ ಬಿಸಿಲಿರುತ್ತೆ ಅಂತ ಹೇಳಿರ್ತಾರೆ, ಇರೋದಿಲ್ಲ. ಅದನ್ನೇ ನಾವು ಕಿಂಚಿತ್ನೇ ಕಂಡುಹಿಡಿಯೋದಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರೆ ಮತ್ತೆ ಯಾವುದು? ಇವತ್ತು ನಮ್ಗೆ ನಾಳೆ ನಡೆದು ಜ್ವರ ಬರುತ್ತೆ ಅಥವಾ ವ್ಯಾಧಿ ಬರುತ್ತೆ, ಏನೋ ಬರುತ್ತೆ, ಆ ವ್ಯಾಧಿ ಬರೋದೇ ನಮಗ್ ಗೊತ್ತಾಗಲ್ಲ. ಇನ್ನ ದೈವನ ನಾವು ಯಾವ ರೀತಿ ಕಂಡುಹಿಡಿಬೇಕಾಗ್ತದೆ? ಯಾರು ನಿಗದಿ ಮಾಡಿದರೆ? ಇದಕ್ಕೆಲ್ಲ ಪ್ರಶ್ನೆಗೆ ಉತ್ತರಗಳನ್ನ ಯಾವ ರೀತಿ ಕೊಡ್ಬೇಕು? ವೀರವಸಂತರಾಯರು ಬರ ಅಂತ ಕಾಲಕ್ಕೆ ಸಮಯವನ್ನ ಹೇಳಿದಾರ? ಕಾಲಜ್ಞಾನದಲ್ಲಿ ಏನು ಉಲ್ಲೇಖನ ಮಾಡಿದ್ದಾರೆ? ಈ ಪ್ರಶ್ನೆಗೆ ಉತ್ತರವೇ ಸಿಗಲ್ಲ ಗುರುಗಳೇ. ಆಗಿದ್ರೆ ಇವೆಲ್ಲ ಲಾಜಿಕ್ ಮಾತುಗಳೇನ ಅಂತ ತಮ್ಗಳೇ ಅನ್ಕೊಬೋದು.
ಇವೆಲ್ಲ ಲಾಜಿಕ್ ಮಾತುಗಳೇನಾ? ಈ ಪ್ರಶ್ನೆಗೆ ನಾವು ಉತ್ತರನೇ ಸಿಗಲ್ಲ. ಖಂಡಿತವಾಗಿ ಬಂದೇ ಬರ್ತಕ್ಕಂಥ ಸಮಯ ತಿಳಿಸ್ತೀವಿ. ಖಂಡಿತವಾಗಿ ಯಾವ ರೀತಿ ಬರ್ತಾರೆ ಅಂತಕ್ಕಂಥದ್ದನ್ನು ಕೂಡ ತಿಳಿಸ್ತೀವಿ. ಅದನ್ನ ತಿಳಿಸ್ತಾ ನಿಮಗೆ ಖಚಿತವಾಗಿ ಸಾಕ್ಷಿ ಸಮೇತವಾಗಿ ಆ ಸಮಯವನ್ನ ತಿಳಿಸೋದಕ್ಕೆ ನಾವು ಮುಂದಾಗ್ತೀವಿ. ಇಷ್ಟನ್ನ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದೀವಿ. ನಮಸ್ಕಾರ.